Hi hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಾರ್ನಿಂಗ್ ಒಂದು 9 ಆಗಿದೆ. ಇವತ್ತು ಲೇಟಾಗಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ಮೇಲೆ ಆದಷ್ಟು ಬೇಗ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಟೈಮ್ ಟು ಟೈಮ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಒಂದು ಟೈಮಿಂಗ್ ಅಂತ ಇಟ್ಕೊಳ್ಳೋಣ ಅಂತ ಅಂದ್ಕೊತೀನಿ, ಬಟ್ ಒಂದು ದಿನ ಎರಡು ದಿನ ಆ ಟೈಮ್ ಟು ಟೈಮ್ ಆಗ್ತೀನಿ, ಆಮೇಲೆ ಆಗೋದೇ ಇಲ್ಲ. ತುಂಬ ಸ್ವಲ್ಪ ಆಗೋದೇ ಇಲ್ಲ, ಎಡಿಟಿಂಗು ಎಲ್ಲ ಕಷ್ಟ ಆಗುತ್ತೆ. ನೈಟು ಪಾಪುನ ಮಲಗಿಸಿ ಅವಳು ಅವಾಗವಾಗ ಎದ್ದೊಳ್ತಾಳೆ. ಸೊ ಸ್ವಲ್ಪ ಆಗೋದಿಲ್ಲ. ಅದಕ್ಕೆ ನಾನು ಏನು ಅಂತಂದರೆ ಆಯಿತು, ನಾನು ವೀಡಿಯೋಗೋಸ್ಕರ ಏನು ಕಾಯೋರು ಯಾರೂ ಇಲ್ಲ, ನಿಧಾನಕ್ಕೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನನ್ನ ಮಗಳದ್ದು ಒಂದೇ ಸಮ ಹಠ ಅಂದರೆ ಹಠ, ಅಳ್ತಾ ಇದ್ದಾಳೆ. ಹೇಳ್ಬೇಕಂದ್ರೆ ಅವಳು ಏನೇ ಎತ್ಕೊಂಡ್ರು ನಮ್ಮಮ್ಮ ಅವಳ ಹತ್ರ ಕಿತ್ಕೊಂಡ್ಬಿಡ್ತಾರೆ. ಅದು ಏನಾಗುತ್ತೆ ಅಂದರೆ ಅವಳು ಹಠ ಹಠ ಅಳೋದು ಜಾಸ್ತಿ ಆಗ್ಬಿಡುತ್ತೆ. ಸೊ ನಮ್ಮಮ್ಮನೇ ಸ್ವಲ್ಪ ಜಾಸ್ತಿ ಅಳಿಸೋದು ನಾನು ಕೃತಿಕ್ಷನ. ಅದಕ್ಕೆ ಕೃತಿಕ್ಷಗೆ ಸ್ವಲ್ಪ ಕೋಪ ಅಜ್ಜಿ ಅಂದರೆ. ಸೊ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಪೂಜೆ ಮಾಡೋದಿದೆ. ಇವತ್ತು ರಂಗೋಲಿ ಹಾಕಿಲ್ಲ, ಯಾಕಂದರೆ ಅವಾಗಿಂದ ಒಂದೇ ಸಮ ಮಳೆ ಬರ್ತಾಯಿತ್ತು, ಅದಕ್ಕೆ ಇವತ್ತು ರಂಗೋಲಿ ಹಾಕಿಲ್ಲ. ಸಾಯಂಕಾಲ ಹೊತ್ತು ನಾನು ರಂಗೋಲಿ ಹಾಕೋದಿಲ್ಲ, ಪೂಜೆ ಮಾತ್ರ ಮಾಡ್ಕೊತೀನಿ. ಸೊ ಇವಾಗ ಪೂಜೆ ಮಾಡೋದಿದೆ, ಪೂಜೆ ಮಾಡಬೇಕು. ಹಾಗೆ ಫ್ರೆಂಡ್ಸ್, ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನನ್ನ ಮಗಳದು ಒಂದೇ ಸಮ ಆವಾಜು, ಏನು ಮಾಡ್ತಿದ್ದಾಳೆ ನೋಡೋಣ ಬನ್ನಿ.
ನೀವು ಅದು ಕೊಡೋವರೆಗೂ ಅವಳು ಹಂಗೆ ಮಾಡ್ತಾ ಇರ್ತಾಳೆ, ಇನ್ನೇನು ಮಾಡಕ್
ಏನದು?
ಫ್ರೆಂಡ್ಸ್, ಇವಾಗ ಹೊಸ್ಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟಿದ್ದೀನಿ. ಸೊ ಪೂಜೆ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗಳದ್ದು ಏನು ಅಂತಂದರೆ, ಅವಳು ಆಟ ಸಾಮಾನು ಯಾವುದು ಮುಟ್ಟೋದಿಲ್ಲ. ಅವಳಿಗೆ ಅಂತ ತುಂಬಾ ಆಟ ಸಾಮಾನಿದೆ. ನೀವು ಹಾಲಲ್ಲಿ ನೋಡ್ಬೋದು, ಎಷ್ಟು ಬೊಂಬೆಗಳು, ಎಷ್ಟು ಆಟ ಸಾಮಾನುಗಳು, ಸೈಕಲ್ ಅಂತೆ, ಕಾರಂತೆ, ವಾಕರ್ ಅಂತೆ, ಎಷ್ಟೊಂದು ಇದ್ದಾವೆ ಆಡೋಕ್ಕೆ ಅವಳಿಗೆ. ಆದರೆ ಯಾವುದು ಅದನ್ನು ಮುಟ್ಟೋಕ್ಕೆ ಹೋಗಲ್ಲ ಅವಳು. ಅವಳಿಗೆ ಬೇಕಾಗಿರೋದು ಅವ್ರ ಅಜ್ಜಿ ವಸ್ತುಗಳೇ ಬೇಕು. ನಮ್ಮಮ್ಮ ಏನು ಅಂತಂದರೆ, ಅವ್ರ ವಸ್ತುಗಳನ್ನ ಯಾರೇ ಯಾರೇ ಮುಟ್ಟಿದ್ರು ಸುಮ್ಮನೆ ಇರಲ್ಲ, ಅಂದರೆ ಹೋಗ್ಬಿಡುತ್ತೆ ಅನ್ನೋದ್ರೆ ಯೋಚನೆ ಮಾಡ್ತಾರೆ. ಸೊ ಇದರಿಂದ ಒಂದು ಸ್ವಲ್ಪ ಅಜ್ಜಿಗೂ ಮೊಮ್ಮಗಳಿಗೂ ಜಗಳಗಳು ಬರುತ್ತೆ. ನನಗೆ ಕೊಡ್ತಾ ಇಲ್ಲ ಅಜ್ಜಿ ಅಂತ ಅಂದ್ಬಿಟ್ಟು ಅವಳು ಕೋಪ ಮಾಡ್ಕೊತಾಳೆ. ಹೇಳಿದ ಮಾತು ಕೇಳಲ್ಲ ಇವಳು ಅಂತ ಅಂದ್ಬಿಟ್ಟು ಅಜ್ಜಿ ಕೋಪ ಮಾಡ್ಕೊತಾರೆ. ಇವ್ರ ಮಧ್ಯೆ ಯಾವಾಗಲೂ ನನಗೆ ಸಾಕಾಗೋಗುತ್ತೆ. ಸೊ ಮಂಗಳಾರತಿ ಮಾಡಿ ಮನೆಯವರು ಎಲ್ಲರಿಗೂ ಮಂಗಳಾರತಿ ಕೊಟ್ಟೆ. ಈಗ ಕುಂಕುಮ ಇಡಬೇಕು ಅಂತ ಕುಂಕುಮ ಇಡ್ತಾ ಇದ್ದಾಳೆ. ನನಗಿಟ್ಲು, ಅಪ್ಪಂಗೂ ಇಡ್ತಾ ಇದ್ದಾಳೆ. ಯಾವಾಗಲೂ ಈ ರೀತಿ ಮಾಡ್ತಾಳೆ ನನ್ನ ಮಗಳು. ಸೊ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿದೆ. ಅಪ್ಪ ಪೊಂಗಲ್ ಮಾಡೋಣ ಅಂತಿದ್ದೀನಿ. ಪೊಂಗಲ್ಗೆ ಮೆಣಸಿನ್ಕಾಯಿ ಅದೆಲ್ಲ ಹಚ್ಕೊಡ್ತೀನಿ ಅಂತಂದರು. ಸೊ ಹಚ್ಕೊಡ್ತಾ ಇದ್ದಾರೆ. ನೈವೇದ್ಯಕ್ಕೆ ಬಾಳೆಹಣ್ಣಿಟ್ಟು ಧೂಪ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಆಯಿತು. ಮನೇಲಿ ಧೂಪ ಇದ್ದರೆ ತುಂಬಾ ಒಳ್ಳೆಯದು, ನೆಗೆಟಿವ್ ಫೋರ್ಸ್ ಏನೂ ಇರೋದಿಲ್ಲ. ಆಮೇಲೆ ಚೆನ್ನಾಗಿರುತ್ತೆ ಮನೆ ಕೂಡ, ಗಮ್ಮಂತ ತುಂಬ ಚೆನ್ನಾಗಿರುತ್ತೆ. ಯಾವುದೇ ತರಹ ಎಂಟ್ರೀಸ್ ಇರಲ್ಲ ನೆಗೆಟಿವ್ಗೆ. ಸೊ ಅದಕ್ಕೆ ಧೂಪ ಹಾಕಲೇಬೇಕು. ಅದು ಹಾಕಿದ್ರೆ ಮನೆ ಒಂಥರ ಒಂಥರ ಚೆನ್ನಾಗಿರುತ್ತೆ ಮನೆ ಹೇಳಬೇಕು ಅಂತಂದರೆ. ಇದಾದಮೇಲೆ ನನ್ನ ಹಸ್ಬೆಂಡ್ ಸಹಾಯದಿಂದ ಕೂದಲೆಲ್ಲ ಆರಿಸ್ಕೊಂಡೆ. ಈಗ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಜೀರಿಗೆ ಮೆಣಸು ಕುಟ್ಟಿಟ್ಕೊತಾ ಇದ್ದೀನಿ. ಸೊ ಈ ಕಡೆ ಬಿಸಿನೀರು ಇಟ್ಟಿದ್ದೀನಿ, ಈ ಕಡೆ ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ದೆ. ಇವಾಗ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾನು ಶುಂಠಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಪೊಂಗಲ್ಲು ತುಂಬ ಸಿಂಪಲ್ಲಾಗಿ ಮಾಡ್ಕೊತೀನಿ ನಾನು, ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊತೀವಿ. ಅನ್ನ ಮತ್ತು ಬೇಳೆ, ಹೆಸರು ಬೇಳೆನ ಫಸ್ಟು ನಾನು ಬೇಯಿಸ್ಕೊಂಬಿಡ್ತೀನಿ 3 ವಿಷಿಲಲ್ಲಿ. ಅದಾದಮೇಲೆ ಈ ಕಡೆ ಒಂದು ಕಡೆ ಬಿಸಿನೀರು ಕಾಯಿಸ್ಕೊತೀನಿ. ಈ ಜೀರಿಗೆ ಮೆಣಸು ಕುಟ್ಟಿಟ್ಕೊತೀನಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕೊಬ್ಬರಿ, ಶುಂಠಿ ಇದನ್ನೆಲ್ಲ ಹಚ್ಚಿಟ್ಕೊಂಡು ರೆಡಿ ಇಟ್ಕೊತೀನಿ. ಇಷ್ಟು ಹಾಕಿ ಮಾಡೋದು ಅಷ್ಟೇ, ಸಿಂಪಲಾಗಿರುತ್ತೆ. ನಾನು ಕೆಲವ್ರು ಕುಕ್ಕರಲ್ಲಿ ಬೇಯಿಸ್ಬಿಡ್ತಾರೆ, ಬಟ್ ಅದು ಗಟ್ಟಿಯಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ನಾನು ಮಾಡೋ ಮೆಥಡು ಪೊಂಗಲ್ಲು ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಅಂದರೆ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ, ಆ ಥರನೇ ಇರುತ್ತೆ. ಇವತ್ತು ಮಾಡಿದ್ದಂತೂ ನನ್ನ ಹಸ್ಬೆಂಡ್ 4-5 ಸರಿ ಹೇಳಿದ್ದಾರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. 2 ಸರಿ ಹಾಕ್ಕೊಂಡು ತಿಂದರು, ನಂಗೆ ತುಂಬಾ ಖುಷಿ ಆಗೋಯ್ತು. ಪೊಂಗಲ್ ಚೆನ್ನಾಗಿ ಬಂದಿದೆ ಅಂತ. ನನಗೂ ಅಷ್ಟೇ ಒಳ್ಳೆ ಟೇಸ್ಟ್ ಬಂತು. ನಾನು ಹಂಗೆ ಅಂದ್ಕೊಂಡೆ, ಅಯ್ಯೋ ಚಟ್ನಿ ಮಾಡ್ಕೊಂಡಿದ್ದಿದ್ರೆ, ಆ ನೀರು ಚಟ್ನಿ ಮಾಡ್ಕೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಪೊಂಗಲ್ ಜೊತೆಗೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಈ ಸರಿ ಯಾವಾಗಾದರೂ ಮಾಡಿದಾಗ ಪೊಂಗಲ್ಲು ಕಾಂಬಿನೇಷನ್ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಒಗ್ಗರಣೆ ಹಾಕ್ಕೊಂಡು ಅನ್ನ ಕಲಿಸ್ಕೊಂಡು ಬಿಸಿನೀರು ಹಾಕಿ ಉಪ್ಪಾಕಿ ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಟ್ರೆ ಮುಗೀತು ಫ್ರೆಂಡ್ಸ್, ಪೊಂಗಲ್ ರೆಡಿ ಆಗಿಬಿಡುತ್ತೆ. ಅಷ್ಟೇ, ಪೊಂಗಲ್ ಮಾಡ್ಕೊಂಬಿಡ್ತಿದ್ದೀನಿ. ಇವತ್ತು ಲೇಟ್ ಆಯಿತು ಸ್ವಲ್ಪ ಪೂಜೆ ಮಾಡಿ ಪೊಂಗಲ್ ಮಾಡಿ ಟಿಫನ್ ಮಾಡೋದು. ನನಗೆ ನೋಡಿ ಅಕ್ಷಿ ಬರ್ತಾಯಿತ್ತು, ಅಲ್ಲಿಗೆ ನಿಂತೋಯ್ತು. ಯಾವಾಗಲೇ ಅಷ್ಟೇ ಅಕ್ಷಿ ಬಂದಾಗ ಒಂಚೂರು ಅದಕ್ಕೆ ಕೋಪ್ರೇಟ್ ಮಾಡೋದಾಗಲಿ ಎನ್ಕರೇಜ್ ಮಾಡೋದಾಗಲಿ ಮಾಡಿದ್ರೆ ಅಕ್ಷಿ ನಿಂತೋಗ್ಬಿಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ನಗಿದ್ರೆ ಆ ಟೈಮಲ್ಲೂ ಕೂಡ ಅಕ್ಷಿ ಹೊರ್ಟೋಗ್ಬಿಡುತ್ತೆ. ನಾನು ಇನ್ನೂ ಕೂದಲು ಆರಿಸ್ಕೊಂಡಿಲ್ಲ ಸರಿಯಾಗಿ, ಕೆಳಗಡೆ ಎಲ್ಲ ಹಂಗೆ ತೊಟ್ಟಿರ್ತದೆ. ನನ್ನ ಹಸ್ಬೆಂಡು ಅದೇ ಹೇಳಿದ್ರು, ಇಷ್ಟು ಕೂದಲು ಆರಿಸಿದ್ರು ಇನ್ನೂ ಆರಿಲ್ಲಲ್ಲ ರೇ ನಿನ್ನ ಕೂದಲು ಸರಿಯಾಗಿ ಅಂತ ಹೇಳ್ತಾಯಿದ್ರು. ನನಗೆ ಜಾಸ್ತಿ ನೆಗಡಿ ಹಿಡಿಯೋದೇ ಈ ಕಾರಣಕ್ಕೆ, ತಲೆಯಲ್ಲಿರೋ ಕೂದಲಲ್ಲಿರೋ ನೀರು ಸರಿಯಾಗಿ ಇಳಿಸ್ಕೊಂಡಿಲ್ಲ ಅಂದರೆ ನನಗೆ ಜಾಸ್ತಿ ನೆಗಡಿ ಆಗುತ್ತೆ, ತಲೆ ಭಾರ ಜಾಸ್ತಿ ಆಗುತ್ತೆ. ಸೈನಸ್ ಪ್ರಾಬ್ಲಮ್ ಇರೋರಿಗೆ ತಲೆಗೆ ಸ್ನಾನ ಮಾಡಿದ ತಕ್ಷಣ ಮೂಗು ಕಟ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಪೊಂಗಲ್ ರೆಡಿ ಆಗ್ತಾಯಿದೆ. ಹಾಗೆ ಒಂದೊಂದು ಸರಿ ಏನು ಅನಿಸುತ್ತೆ ಅಂದರೆ, ಈ ಜೀವನನೇ ಬೇಡಪ್ಪ, ಏನಿದು ನನ್ನ ಜೀವನ ಯಾಕೆ ಹಿಂಗಾಗ್ತಾಯಿದೆ ಅಂತ ಅನಿಸ್ಬಿಡುತ್ತೆ. ಏನು ಯಾಕೆ ಹಿಂಗೆ ಅನಿಸುತ್ತೆ ಅಂತಂದರೆ, ಮನೇಲೇನು ಪ್ರಾಬ್ಲಮ್ ಇಲ್ಲ, ಮನೇಲೆಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲ ಇದೆ ಚೆನ್ನಾಗಿದೆ. ಬಟ್ ಏನು ಅಂತಂದರೆ, ನಾನು ಅಂದ್ಕೊಂಡಿದ್ದು ಯಾವುದೂ ಆಗ್ತಾಯಿಲ್ಲ, ಜೀವನಕ್ಕೇನು ಆಗ್ತಾಯಿಲ್ಲ ಅಂತ. ನಮಗೆ ಸ್ವಂತ ಮನೆ ಇದೆ, ಅದ್ರದ್ದು ಏನೂ ಟೆನ್ಷನ್ ಇಲ್ಲ. ಬಟ್ ಏನು ಅಂದರೆ ದುಡಿಮೆ ಅನ್ನೋದು ಇರಬೇಕಲ್ಲ, ಸಂಪಾದನೆನೂ ಇರಬೇಕಲ್ವ. ಸೊ ನನ್ನ ಹಸ್ಬೆಂಡು ಗಿಫ್ಟ್ ಶಾಪ್ ಇಟ್ಟರು. ಅದು ಹಳ್ಳಿಯಲ್ಲಿ ನಾನು ಮೊದಲೇ ಗೊತ್ತಿತ್ತು ನನಗೆ, ಹಳ್ಳಿಯಲ್ಲಿ ಯಾರು ತಗೊತಾರೆ ಫ್ರೆಂಡ್ಸ್, ಅದು ದಿನಾ ಬಂದು ಗಿಫ್ಟುಗಳು, ತಿಂಗಳಾದರೂ ಒಬ್ಬರು ಬಂದು ತಗೊಳ್ಳಲ್ಲ. ಇವಾಗಂತೂ ಬಿಸ್ನೆಸ್ಸೇ ಇಲ್ಲ. ಇದು ಮೊಬೈಲ್ ಶಾಪದು ಸರ್ವಿಸ್ ಇದೆಯಲ್ಲ, ಅದೊಂದು ನಡೀತಾ ಇದೆ. ಅದು ನನ್ನ ಮೈದ ನೋಡ್ಕೊತಾ ಇದ್ದಾನೆ. ಅದು ಬಿಟ್ಟು ಗಿಫ್ಟ್ ಶಾಪು ಯಾವುದೋ ಒಂದು ಆರ್ಡ್ರು ಬರ್ತಾಯಿಲ್ಲ. ನನ್ನ ಹಸ್ಬೆಂಡ್ಗೂ ಗೊತ್ತಾಗಿದೆ. ಬಟ್ ಅವರು ಇನ್ನೊಂದು ವರ್ಕ್ ಜಾಬ್ ಏನಾದರೂ ನೋಡೋಣ ಅಂತ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಪೊಂಗಲ್ ರೆಡಿ ಆಯಿತು. ಸೊ ನೋಡಿ ಆಗೋಯ್ತು. ಒಂಚೂರು ಕುದ್ರೆ ಪೊಂಗಲ್ ರೆಡಿ. ನನಗಂತೂ ಇವಾಗ BP ಬಂದ್ಬಿಡ್ತು ಫ್ರೆಂಡ್ಸ್. ತುಂಬ ಹೈ ಪಿಚ್ಚಲ್ಲಿ ಕೋಪ ಬಂದ್ಬಿಡ್ತು, BP ಬಂದ್ಬಿಡ್ತು. ಯಾಕಂತಂದರೆ ಇಲ್ಲಿ ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅಲ್ಲಿ ನನ್ನ ಮಗಳು ಹೋಗಿ ಇದು ತಿಂತಾ ಇದ್ದಾಳೆ. ಏನಪ್ಪ ಅದು, ಕೆಮ್ಮಣ್ಣು, ರಂಗೋಲಿ ಹಾಕುವ ಕೆಮ್ಮಣ್ಣು ಯೂಸ್ ಮಾಡ್ತೀವಲ್ಲ, ಅದು ತಿಂತಾ ಇದ್ದಾಳೆ. ಆ ಕೋತಿ ಯಾವುದೋ ಬಂದಿದೆ, ಅದನ್ನ ಕೆಳಗಡೆ ಬೀಳಿಸಿದೆ. ಇವಳು ಹೋಗಿ ಅದನ್ನ ತಿನ್ನೋಕ್ಕೆ ಹೋಗ್ಬಿಟ್ಟಿದ್ದಾಳೆ. ನಾನು ಇಲ್ಲಿ ನೋಡ್ಕೊತಾ ಇದ್ದೀನಿ. ಆಮೇಲೆ ಅಪ್ಪ ಬಂದು ಕರೆದ್ರು. ಆಮೇಲೆ ಹೋಗಿ ಅವಳಿಗೆ ಒಂದು ಏಟು ಹೊಡೆದು ತಿನ್ನಬಾರ್ದು ಅಂತ ಹೇಳಿ ಅವಳಿಗೆ ಸಮಾಧಾನ ಮಾಡಿ ಬಾಯೆಲ್ಲ ತೋರಿಸಿ, ಹಬ್ಬ ಏನೋ ಏನೋ ಒಂದು ನಿಮಿಷ ಅವಳನ್ನ ಬಿಟ್ಟರೆ ಏನು ಬಾಯಿಗೆ ಹಾಕ್ಕೊಂತಾಳೆ ಅನ್ನೋದೇ ಗೊತ್ತಾಗಲ್ಲ, ಹಂಗೆ ಮಾಡ್ಕೊತಾಳೆ. ಇವಾಗ ಅವಳನ್ನ ಅವ್ರ ಅಜ್ಜಿ ಹತ್ರ ಬಿಟ್ಟಿದ್ದೀನಿ. ಏನೋ ನನ್ನ ಹಸ್ಬೆಂಡ್ಗೆ ಹೇಳಿದೆ ಅಲ್ಲಿ ಕ್ಲೀನ್ ಮಾಡಿಬಿಡಿ ಅಂತ, ಹಂಗೆ ಹೋಗಿದ್ದಾರೆ. ಏನೋ ಕೆಲಸ ಇನ್ನೊಬ್ರಿಗೆ ಹೇಳೋಕ್ಕಿಂತ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋದು ಬೆಸ್ಟ್. ಇನ್ನೊಬ್ರಿಗೆ ಹೇಳಿದ್ವಿ ನಾವು, ಅವ್ರು ಮಾಡ್ತಾರೆ ಸರಿ, ಅವ್ರು ಮಾಡ್ತಾರೆ ಬಿಡು ಅಂತ ಅಂದ್ಬಿಟ್ಟು ನಾವು ಬೇರೆ ಕೆಲಸಕ್ಕೆ ಹೋದರೆ ಆ ಕೆಲಸ ಆಗೋದೇ ಇಲ್ಲ. ಅದರಿಂದ ಇನ್ನೊಂದು ಎಡವಟ್ಟಾಗಿರುತ್ತೆ. ಈ ನಡುವೆ ಏನು ಸಿಗುತ್ತಾ ಬಾಯಿಗೆ ಹಾಕೊಳ್ಳೋದು ಶುರು ಮಾಡಿದ್ದಾಳೆ ಅವಳು ಪ್ರತೀಕ್ಷೆ. ಮಕ್ಕಳನ್ನ ನಾವು ಹುಷಾರಾಗಿ ನೋಡ್ಕೊಬೇಕು. ಎಷ್ಟೇ ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರೂ ಸಾಲದು ಮಕ್ಕಳನ್ನ. ಏನೋ ಒಂದು ಬಾಯಿಗೆ ಹಾಕ್ಕೊಂಡ್ಬಿಡ್ತೇವೆ, ಆವಾಗ ತುಂಬ ಕಷ್ಟ ಆಗುತ್ತೆ. ಆವಾಗ ನಾವೇ ಒದ್ದಾಡಬೇಕು. ಇಲ್ಲಿ ಬೇರೆ ಹಾಸ್ಪಿಟ್ಲ್ ಬೇರೆ ಇಲ್ಲ, ಎಷ್ಟು ದೂರ ಹೋಗೋದಿರುತ್ತೆ. ಅಪ್ಪಾ, ಭಯ ಆಗುತ್ತೆ ನೆನೆಸ್ಕೊಂಡ್ರೆ. ನನ್ನ ಮಗಳನ್ನ ಸುಧಾರಿಸೋದು ಹೇಗೆ ಅಂತಲೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಇದೇ ಬಾಧೆ ಆಗ್ಬಿಟ್ಟಿದೆ ನನಗೆ.
ಫ್ರೆಂಡ್ಸ್, ಇವಾಗ ಟಿಫನ್ ಟೈಮು. ನಾನು ಪೊಂಗಲ್ ತಿಂದು ಪಾಪುಗೂ ತಿನ್ನಿಸಿ ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟೆ. ಆಮೇಲೆ ಸೀತಮ್ಮತ್ತೆ ಅವ್ರು ಬಂದಿದ್ದಾರೆ. ಅವರು ATMಲ್ಲಿ ದುಡ್ಡು ಡ್ರಾ ಮಾಡೋಕ್ಕೆ ಬಂದಿದ್ದರು. ಇನ್ನೂ ಓಪನ್ ಇರಲಿಲ್ಲ, ಅದಕ್ಕೆ ಮನೆಗೆ ಬಂದು ಹೋಗೋಣ ಅಂತ ಮನೆಗೆ ಬಂದಿದ್ದಾರೆ. ಟಿಫನ್ ಮಾಡ್ತೀರಾ ಅಂತ ಮಾಡ್ಕೊಂಡು ಬಂದೆ ಅಂತ ಹೇಳಿದ್ರು. ಆಮೇಲೆ ಅವರು ಇದು ವಾಂಗಿಬಾತ್ ಥರ ಮಾಡಿದ್ರಂತೆ ಇದರಲ್ಲಿ ಗೋರಿಕಾಯಲ್ಲಿ. ಸೊ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಪಾಪುಗೆ ಅಂತ ತಗೊಂಬಂದಿದ್ರು. ಸೊ ಈಗ ಬ್ಯಾಂಕಿಗೆ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಸಂಘದಿಂದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಟ್ರೈನಿಂಗ್ ಅಂತಲೇ ಹೇಳ್ಬೋದು. ಏನಂತಂದರೆ ಹೋಮ್ ಡೆಕ್ರೇಷನ್ನು. ಪ್ರತಿ ಹಳ್ಳಿಗಳಿಗೂ ಹೋಗಿ ಈ ಥರ ಟ್ರೈನಿಂಗ್ ಕೊಡ್ತಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ. ಎಲ್ಲರೂ ಇವಾಗ ಹಾರ ಮಾಡ್ತಾ ಇದ್ದಾರೆ. ಇವಾಗ ಸನ್ಮಾನ ಮಾಡುವಾಗ ಹಾರ ಮಾಡ್ತಾರೆ ನೋಡಿ, ಆ ರೀತಿ ಮಾಡ್ತಾ ಇದ್ದಾರೆ. ಎಲ್ಲರೂ ತುಂಬ ಇಂಟ್ರೆಸ್ಟ್ ಕೊಟ್ಟು ಇವತ್ತು ಹೆಣ್ಮಕ್ಳೆಲ್ಲ ಮಾಡ್ತಾ ಇದ್ದಾರೆ. ಇವತ್ತೇ ಜಾಸ್ತಿ ಜನ ಅಂತ ಅಂದ್ಕೊಂಡ್ರೆ ನಿನ್ನೆ ಇನ್ನೂ ಜಾಸ್ತಿ ಜನ ಬಂದಿದ್ರಂತೆ. ನೀನು ಬಾ ಅಂತ ನನ್ನ ಕರೆದ್ರು. ಆದರೆ ಬರ್ತೀನಿ ನಾನು ಅಂತ ಹೇಳ್ದೆ. ಅಂದರೆ 3-4 ದಿವಸ ಆಗ್ಬಿಟ್ಟಿದೆ ಅಂತೆ. ಮಧ್ಯದಲ್ಲಿ ಹೆಂಗೆ ಜಾಯಿನ್ ಆಗೋದು ಏನು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗೋದೆ. ಈಗ ನಮ್ಮ ಸೀತತ್ತೆ ಅವರಿದ್ದಾರಲ್ಲ, ಅವರು ಇವಾಗ ಕವರಲ್ಲಿ ಇದು ಮಾಡ್ತಾಯಿದ್ದಾರೆ, ಫ್ಲವರ್ ಮಾಡ್ತಾಯಿದ್ದಾರೆ. ಅದು ಹೇಗೆ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಮಾತಾಡೋದು ಎಲ್ಲ ವಿಡಿಯೋ ಎಲ್ಲ ಇದೆ, ಬಟ್ ಏನಂದರೆ ಲಾಂಗ್ ಆಗಿಬಿಡುತ್ತೆ. ಅದಕ್ಕೆ ನಿಧಾನ ಬೇರೆ ಆಗ್ತಾಯಿತ್ತು ಕಾದು ಮಾಡೋದು, ಯಾಕಂದರೆ ಅದು ಸರಿಗೆ ಮರ್ಚಲಿಲ್ಲ ಅಂದರೆ ಬರಲ್ಲ. ಅದಕ್ಕೆ ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ನೋಡಿ ಕವರಲ್ಲಿ ಎಷ್ಟು ಚೆನ್ನಾಗಿ ಸೀತತ್ತೆ ಅವರು ಫ್ಲವರ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ಲವರು. 2-3 ಸಲ ಟ್ರೈ ಮಾಡಿ ಮಾಡಿ ಬೇರೆದೆಲ್ಲ ಮಾಡಿದರು. ಇವರು ಸೀತತ್ತೆ ಅವರು ತುಂಬ ಈ ಥರ ಎಲ್ಲ ಇಂಟ್ರೆಸ್ಟ್ ಕೊಡ್ತಾರೆ. ಜಾಸ್ತಿ ಫ್ಲವರ್ಸು, ಹತ್ತಿಯಲ್ಲಿ ಇದು ಮಾಡೋದು, ಹೂವುಗಳು ಮಾಡೋದು, ಪ್ರಾಣಿಗಳು ಮಾಡೋದು, ತುಂಬ ಥರ ಏನೇನೋ ಮಾಡ್ತಾರೆ ಅವರು. ಅತ್ತೆ ಮನೇಲಿ ಇದೆ, ಅವರು ಮನೇಲಿ ಮಾಡಿರೋಂಥ ಡೆಕ್ರೇಷನ್ಗೆ ಅಂತ ಮಾಡಿರೋದು, ಮನೇಲಿ ಎಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅದನ್ನೇ ಇವಾಗ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಇಂಟ್ರೆಸ್ಟ್ ಕೊಟ್ಟು ಹೆಂಗೆ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ. ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಕವರ್ಸ್ ಬರುತ್ತಲ್ಲ, ಸೊ ಅದನ್ನು ಈ ರೀತಿ ಕಟ್ ಮಾಡ್ಕೊಬೇಕು ನೋಡಿ. ಎಲ್ಲ ಈ ರೀತಿ ಕಟ್ ಮಾಡಿಕೊಂಡು ಅದು ಹೆಂಗೋ ಫೋಲ್ಡ್ ಮಾಡ್ತಾರೆ. ಫೋಲ್ಡ್ ಮಾಡಿಬಿಟ್ಟು ಒಂದು ದಾರದಲ್ಲಿ ಕಟ್ಬಿಟ್ಟು ಫ್ಲವರ್ ಇದು ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಂಗೆ ಗೊತ್ತೇ ಇರಲಿಲ್ಲ ಈ ರೀತಿ ಟ್ರೈನಿಂಗ್ ಇದು ಮಾಡಿರೋದು, ಇಲ್ಲಾಂದರೆ ನಾನು ಜಾಯಿನ್ ಆಗ್ತಾ ಇದ್ದೆ. ಅಂದರೆ ಅದೇ ಹೇಳಿದ್ರು, ನೀನು ಮನೇಲೇ ಇದ್ದರೆ ನಿನಗೇನು ಗೊತ್ತಾಗಲ್ಲ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು, ನೀನು ಆಚೆಗಡೆ ಬರಬೇಕು, ಹೊರ್ಗಡೆ ಏನು ನಡೀತಾ ಇದೆ ಅಂತ ನೋಡಬೇಕಂದ್ರೆ ಬರೀ ಮನೇಲಿ ಕುತ್ಕೊಂಡ್ರೆ ಆಗಲ್ಲ, ಹೊರ್ಗಡೆ ಬರಬೇಕು ಅಂತ ಹೇಳಿದ್ರು ನನಗೂ. ಹೌದು, ನಾನು ನಿಜ ಅಂದ್ಕೊಂಡೆ. ಯಾವಾಗಲೂ ಮನೇಲೇ ಇರ್ತೀನಿ ನಾನು, ಅದಕ್ಕೆ ಇಲ್ಲಿ ಏನಾಗ್ತಾ ಇದೆ ಊರಲ್ಲಿ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಅಂದ್ಕೊಂಡೆ. ಆಮೇಲೆ ಎಲ್ಲರಿಗೂ ಹೇಳ್ಕೊಟ್ರು ನೋಡಿ. ನೋಡಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಇವಾಗ ಹೂವು ಮಾಡ್ತಾರೆ. ಈ ಥರ ಎಲ್ಲ ಮಾಡಬೇಕು ಫ್ರೆಂಡ್ಸ್ ನಾವು ಮನೇಲಿ ಹೋಮ್ ಡೆಕ್ರೇಷನು.
ನಾವಾಗೆ ದುಡ್ಡು ಕೊಟ್ಟು ತರೋಕ್ಕಿಂತ ಮನೇಲಿ ಸುಮ್ಮನೆ ಫ್ರೀಯಾಗಿರ್ತೀವಿ. ಏನೇನೋ ಯೋಚನೆ ಮಾಡೋದಕ್ಕಿಂತ ತಲೆ ಫುಲ್ಲು ತಲೆಗೆ ಹುಳ ಬಿಟ್ಕೊಂಡು ಚಿಂತೆ ಮಾಡಿ ಯೋಚನೆ ಮಾಡಿ ಏನೇನೋ ಇದು ಮಾಡೋ ಬದಲು, ನಾನು ಹೇಳೋದರ ಆ ಸೀರಿಯಲ್ಗಳು ಜಾಸ್ತಿ ನೋಡಿ ತಲೆ ಕೆಡಿಸ್ಕೊಳ್ಳೋ ಬದಲು ಈ ರೀತಿ ಮನೇಲಿ ಏನಾದರೂ ಒಂದು ಹೋಮ್ ಡೆಕ್ರೇಷನು ಯೂಟ್ಯೂಬಲ್ಲಿ ತುಂಬಾ ವೀಡಿಯೋಸ್ ಬರುತ್ತೆ. ಮನೇಲಿ ವೇಸ್ಟ್ ಐಟಮ್ಸಿಂದ ಏನು ಬೇಕಾದರೂ ನಾವು ಮಾಡ್ಬೋದು. ಸೊ ಕ್ರಿಯೇಟಿವಿಟಿ ಆಗಿ ಮಾಡ್ಬೋದು ನಾವು. ಅದನ್ನೆಲ್ಲ ಒಂದೊಂದೇ ನೋಡಿ ವೀಡಿಯೋನ ಅದನ್ನೆಲ್ಲ ನಾವು ಟ್ರೈ ಮಾಡಿದ್ರೆ ನಮಗೆ ಟೈಮ್ ಪಾಸು ಆಗುತ್ತೆ. ಹಾಗೆ ಲೋ ಬಜೆಟಲ್ಲಿ ಒಂದು ಹೋಮ್ ಡೆಕ್ರೇಷನ್ನು ಮಾಡ್ಬೋದು. ಮನೆಗೆ ಅದನ್ನು ಹಾಕಿದ್ರೆ ಅದನ್ನು ನೋಡಿದಾಗೆಲ್ಲ ಏ ಎಷ್ಟು ಚೆನ್ನಾಗಿದೆ, ನಾನು ಮಾಡಿರೋದು, ನಾನು ಟ್ಯಾಲೆಂಟೆಡು, ನನಗೂ ತುಂಬ ಟ್ಯಾಲೆಂಟ್ ಇದೆ, ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆ ಚೆನ್ನಾಗಿರುತ್ತೆ. ಮನೆಗೆ ಬಂದವ್ರು ಯಾರಾದರೂ ನಾವು ಮಾಡಿರುವಂತಹ ಏನಾದರೂ ನೋಡಿದ್ರೆ ಥಿಂಗ್ಸು, ಹೇಯ್ ಎಲ್ಲಿ ತೊಗೊಂಡ್ರಿ ಅಂತ ಕೇಳಿದಾಗ, ಇದು ಎಲ್ಲೂ ತೊಗೊಂಡಿಲ್ಲ, ನಾನೇ ಮಾಡಿದ್ದು ಅಂತಂದಾಗ, ನೀವು ಮಾಡಿದ್ದಾ, ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ನಿಮಗೆ ತುಂಬ ಟ್ಯಾಲೆಂಟ್ ಇದೆ ಅಂತ ಹೇಳಿದಾಗ ನಮಗೆ ಎಷ್ಟು ಖುಷಿ ಆಗುತ್ತಲ್ಲ. ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್ ಮಾಡಿಬಿಟ್ರು. ಇವಾಗ ಇನ್ನೊಂದು ಇದರಲ್ಲಿ ಫ್ಲವರ್ ಮಾಡ್ತಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಕಲರ್ ಕಲರ್ ಹಾಕಿ ಮಾಡಬೇಕು ಗಾಯತ್ರಿ, ಇನ್ನೂ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ ಎಲ್ಲ ಕವರಲ್ಲಿ ಮಾಡ್ತಾ ಇರೋದು ಫ್ಲವರ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದನ್ನೆಲ್ಲ ಫ್ಲವರ್ಸ್ನ ಎಲ್ಲ ಮಾಡಿ ಬೊಕ್ಕೆ ಥರ ಇಡ್ಬೋದು. ಮತ್ತು ಫ್ಲವರ್ ಪಾಟು ನಾವು ದುಡ್ಡು ಕೊಟ್ಟು ತೊಗೊತೀವಿ, ಅದ್ರ ಬದಲು ಮನೆಯಲ್ಲೇ ಕವರ್ಗಳ ವೇಸ್ಟ್ ಕವರ್ಗಳಲ್ಲೇ ಹಿಂಗೆ ಮಾಡ್ಕೊಂಡು ಮನೇಲಿ ಇಟ್ಟರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನೋಡಿ ಎಷ್ಟು ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ. ಎಲ್ಲ ಹೇಳ್ಕೊಡ್ತೀನಿ ಅಂತಂದರು ನನಗೆ ಸೀತತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವು. ನೋಡಿ ಎಲ್ಲರೂ ಖುಷಿ ಪಟ್ಬಿಟ್ರು. ಎಲ್ಲರೂ ನೀವು ಟ್ರೈನಿಂಗ್ ತೊಗೊಳ್ಳಿ, ನೀವು ದಿನ ಬಂದು ಮಾಡಿ ಈ ಥರ ಅಂತ ಹೇಳಿದ್ರು ಸೀತತ್ತೆ ಅವ್ರಿಗೆ. ಎಲ್ಲರಿಗೂ ಹೇಳ್ಕೊಡಿ, ದಿನ ಕ್ಲಾಸ್ ತೊಗೊಳ್ಳಿ ನೀವು ಅಂತೆಲ್ಲ ಹೇಳಿದ್ರು ಸೀತತ್ತೆ ಅವ್ರಿಗೆ. ಆವಾಗ ಸೀತತ್ತೆ ಅವರು ಅಜ್ಜಿ ಇದ್ದಾರಲ್ವಾ, ಅಜ್ಜಿ ಹತ್ರ ಇರಲೇಬೇಕು ಒಬ್ಬರು, ಅವ್ರನ್ನ ಬಿಟ್ಟು ಬರೋಕ್ಕಾಗಲ್ಲ, ನೋಡೋಣ ಅಂತ ಹೇಳಿದ್ರು. ಇಲ್ಲ ಅಂತ ಹೇಳೋಕ್ಕಾಗಲ್ಲಲ್ಲ. ಸೊ ಜವಾಬ್ದಾರಿ ಇದೆ ಪಾಪ ಅವರ ಅಮ್ಮಂದು. ಸೀತತ್ತೆ ಅವರು ನೋಡ್ಕೊತಾ ಇದ್ದಾರೆ ಅವ್ರ ಅಮ್ಮನ. ಈಗ ನೋಡಿ ಇದು ಯಾವುದೋ ಒಂದು ಫ್ಲವರ್ದು ಇದು ಮಾಡಿದರು, ಅದನ್ನು ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಇದು. ಒಂದು ಪೇಪರ್ ಇದರಲ್ಲಿ ಟಿಶ್ಯೂ ಪೇಪರ್ ಬರುತ್ತಲ್ಲ, ಅದರಲ್ಲಿ ಮಾಡಿರೋದು ಫ್ಲವರು. ಸೊ ಇವಾಗ ಇನ್ನೊಂದು ಥರ ಮೊಗ್ಗು ಮಾಡ್ತೀನಿ, ಇನ್ನೊಂದು ಥರ ಡೆಕ್ರೇಷನ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು. ಇದು ತೋರಣ ಕಟ್ತೀವಲ್ಲ ಆ ಥರ ಡೆಕ್ರೇಷನ್ನು ಸೂಜಿಯಲ್ಲಿ ಹೊಲ್ದು ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ಸೂಜಿ ಚಿಕ್ಕ ಸೂಜಿ ದಾರ ಬೇಕು, ಬಟ್ಟೆ ಹೊಲಿತೀವಲ್ಲ ದಾರ, ಆ ದಾರದಲ್ಲಿ ನಾವು ಹೊಲಿಬೇಕು. ಇದು ದಾರ ದಪ್ಪ ಇರೋದ್ರಿಂದ ಅಷ್ಟು ಚೆನ್ನಾಗಿ ಬರಲಿಲ್ಲ ಕವರಲ್ಲಿ. ಅವರು ಹೇಳ್ತಾಯಿದ್ರು ಅದೇ ದಾರ ಚಿಕ್ಕದಾಗಿರಬೇಕು ಮತ್ತು ಕವರ್ ಒಂದು ಸ್ವಲ್ಪ ಗಟ್ಟಿ ಇರೋ ಕವರ್ ತಗೊಂಡು ಮಾಡಿದ್ರೆ ತೋರಣ ಎಲ್ಲ ಆರಾಮಾಗಿ ಮಾಡ್ಬೋದು, ಕಲರ್ ಕಲರು ಕಟ್ಬೋದು. ಅದು ನಮಗೆ ಸಿಗುತ್ತೆ ಐಟಮು, ನಾವು ಐಟಮ್ನ ಆನ್ಲೈನಲ್ಲೂ ಆರ್ಡ್ರ್ ಮಾಡ್ಕೊಬೋದು, ಇಲ್ಲ ಶಾಪುಗಳಲ್ಲೂ ಸಿಗುತ್ತೆ. ಈ ಥರ ಮೆಟೀರಿಯಲ್ಸ್ ತೊಗೊಂಡು ಬಂದರೆ ಯಾವ ಥರ ಬೇಕಾದರೂ ನಾವು ಡೆಕ್ರೇಷನ್ ಮಾಡ್ಬೋದು. ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೆಣ್ಮಕ್ಳು ಈ ರೀತಿ ಮಾಡ್ತಾ ಇರಬೇಕು, ಏನಾದರೂ ಒಂದು ಕ್ರಿಯೇಟಿವಿಟಿಯಾಗಿ ಚೆನ್ನಾಗಿರುತ್ತೆ.
ತುಂಬ ಜನ ಹಾರಗಳೆಲ್ಲ ಮಾಡಿದ್ದಾರೆ. ಹಾರ ಹೇಗೆ ಮಾಡಿದ್ದಾರೆ ಅನ್ನೋದು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿರೋ ಎಲ್ಲ ಹೆಣ್ಮಕ್ಳಿಗೂ ಟ್ರೈನಿಂಗಲ್ಲಿ ಈ ಥರ ಹಾರ ಮಾಡೋದು ಹೇಳ್ಕೊಟ್ಟಿದ್ದಾರೆ ನೋಡಿ, ಅವರೇ ಮಾಡಿದ್ದಾರೆ. ಇಲ್ಲಿ ಒಬ್ಬರು ಸ್ಯಾರಿ ಹಾಕ್ಕೊಂಡಿದ್ರಲ್ಲ, ಅವರು ಮಾಡಿರುವಂತಹ ಹಾರ. ಒಂದೊಂದು ಗ್ರೂಪ್ ಕೊಟ್ಟಿದ್ದಾರೆ, ಅವರೆಲ್ಲ ಹಾರ ಮಾಡ್ತಾ ಇದ್ದಾರೆ.
ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ನೇತ್ರಾವತಿ ಬಂದಳು ಮಾಯೆಯಾಗಿ, ದೇವಗಂಗೆಯಂತೆ ಪಾವನೆಯಾಗಿ. ಅಣ್ಣಪ್ಪ ಬಂದನಿಲ್ಲಿ ಸೇವೆಗಾಗಿ, ಭೂತ ಪ್ರೇತ ಕೇಳಿರೈ ದಾತನಾಗಿ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಧರ್ಮದ ಮರ್ಮವಿಹ ಈ ಸ್ಥಳ, ಕನ್ನಡದ ಹಿರಿಮೆಯ ಧರ್ಮಸ್ಥಳ, ಕನ್ನಡದ ಹಿರಿಮೆಯ ಧರ್ಮಸ್ಥಳ. ಹಿಂದೂ ಜೈನ ಧರ್ಮದ ಸಂಗಮವಿಲ್ಲಿ ಎಂದು ಸಾರುತಿಹನು ಬಾಹುಬಲಿ. ಹಿಂದೂ ಜೈನ ಧರ್ಮದ ಸಂಗಮವಿಲ್ಲಿ ಎಂದು ಸಾರುತಿಹನು ಬಾಹುಬಲಿ. ಇಂಥ ಪುಣ್ಯಕ್ಷೇತ್ರಕ್ಕೆ ಸಾಟಿಯಲ್ಲಿ, ಯಾತ್ರಿಕನೇ ಧನ್ಯನಾಗು ನನ್ನಲ್ಲಿ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಧರ್ಮದ ಮರ್ಮವಿಹ ಈ ಸ್ಥಳ, ಕನ್ನಡದ ಹಿರಿಮೆಯ ಧರ್ಮಸ್ಥಳ, ಕನ್ನಡದ ಹಿರಿಮೆಯ ಧರ್ಮಸ್ಥಳ.